Excuse me mister Rudresh.
Oh, come on my dear friend.
ಯಾವಾಗ ಬಂದೆ ಅಂತ ಹೇಳು.
ಇಲ್ಲ ಕಣೆ, ಹೇಳೋದು
ಗಂಡ ಹೆಂಡತಿ ಸವಿಗಾನದಲ್ಲಿ ಸಲ್ಲಾಪ ಮಾಡ್ಬೇಕಾದ್ರೆ ಈ ಉದ್ದೇಶ ಬಿರುಗಾಳಿಯಾಗಿ ಬಂದಿದ್ರೆ I am sorry friend.
ಅಂಥದ್ದೇನಿಲ್ಲ ಬಾಬಾ, ನೀನು ನಮ್ಮ ಮನೆಯವನೇ ತಾನೆ, ಅದಕ್ಕೆ ಹೇಳೋದು ಕಣೋ, ನೀನು ಒಂದು ಮದುವೆ ಆಗು, ಸತಿಪತಿಗಳ ಕಲಾಪ ಏನು ಒಂದು ಗೊತ್ತಾಗುತ್ತೆ ಅಂತ ಹೇಳೋದು.
Sorry my dear friend. ದೂರದ ಬೆಟ್ಟ ನುಣ್ಣಿಗೆ ಏನೋ ಹಾಗೆ ಹೆಣ್ಣಿನ ಅಂಗಾಂಗ ಸುಖಗಳನ್ನ ನೋಡಿ ಅನುಭವಿಸ್ಬೇಕೇ ವಿನಃ ಸದಾ ಪಕ್ಕದಲ್ಲೇ ಇದ್ದುಕೊಂಡು ಗಂಡಸಿನ ಸ್ವಾತಂತ್ರ್ಯ ಕಳ್ಕೋಬಾರ್ದು.
ಸಾಕು ಬಾರ, ಆಯ್ತು. ರಾಜೇಶ್ವಿ, ಇವನು ನನ್ನ ಆತ್ಮೀಯ ಸ್ನೇಹಿತ ಕಣೆ, ಮಿಗಿಲಾಗಿ ಈ ಊರಿನ ದೊಡ್ಡ ಡಾಕ್ಟರ್ ಕಣೆ, ಸಾಲದು ಅಂತ ನನ್ನ ಬಿಸ್ನೆಸ್ ಪಾರ್ಟ್ನರ್ ಕೂಡ.
ಅಷ್ಟೇ ಅಲ್ಲ ಮೇಡಮ್, ನಾನ್ ನಿಮ್ಮನೆಯ ಫ್ಯಾಮಿಲಿ ಡಾಕ್ಟರ್ ಕೂಡ.
Hello doctor, nice to meet you.
ಹೌದು ಕಣೆ ರಾಜೇಶ್ವಿ, ನಿನ್ಗೆ ಸಣ್ಣ ಪುಟ್ಟ ತಲೆನೋವು ಬಂತು ಅಂದ್ರೆ ಒಂದು ಫೋನ್ ಮಾಡು, ಬಂದು ಟ್ರೀಟ್ಮೆಂಟ್ ಕೊಟ್ಟು ಹೋಗ್ತಾನೆ.
ಹೌದು ಡಾಕ್ಟರ್, ನಂಗೆ ಆಗಾಗ ಸ್ವಲ್ಪ ತಲೆನೋವು ಬರ್ತಾ ಇರುತ್ತೆ. ಫ್ಯಾಮಿಲಿ ಡಾಕ್ಟರ್ ಅಂತ ಅಂದರೆ ನೀವು ಟ್ರೀಟ್ ಮಾಡಿದ್ರೆ maybe I am all right ಅನ್ಕೊಂತೀನಿ.
You don't worry madam, ನಿಮ್ಗೇನೇ ಒಂದು ಸಣ್ಣ ತಲೆನೋವು ಬಂದ್ರು ನನಗೆ ಹೇಳ್ ಕಳಿಸಿ, ಇಲ್ಲ ಜಸ್ಟ್ ಒಂದು ಕಾಲ್ ಮಾಡಿ, ಬಂದು ಟ್ರೀಟ್ಮೆಂಟ್ ಕೊಡ್ತೀನಿ.
ಯೋ ಡಾಕ್ಟ್ರೇ, ಹಾಗಂತೇಳಿ ಬಿಲ್ಲನ್ ಪಟ್ಟಿ ಇಷ್ಟು ಉದ್ದ ಮಾಡ್ಬಿಟ್ಟಿಯಪ್ಪ.
ಏಯ್ ರುದ್ರೇಶ್, ನನ್ನ ನಿನ್ನ ಸ್ನೇಹ ಆಗಿ ನನ್ನ ನಿನ್ನ ಜೀವ ಒಂದೇ ಕಣ. ನಿನ್ನ ಹೆಂಡ್ತಿ ನನ್ಗೇನೋ ಬೇರೆಯವಳ, ಮಿತ್ರನ ಹೆಂಡತಿ ಮಾತೆಯ ಸ್ವರೂಪ.
So lovely, thank you so much doctor.
Thank you ma'am.
ನೋಡಿ, ನಾವು ಹೇಗಿದ್ರು ಈಗ ಹೊಸ್ದಾಗಿ ಮದುವೆ ಆಗಿರೋ ಜೋಡಿ, ನಮಗೆ ಗೈಡ್ ಮತ್ತು ಮಾರ್ಗದರ್ಶಕ ಥರ ನೀವೇ ಇದ್ದು ದಿನಕ್ಕೆ ಒಂದ್ಸರಿನಾದರೂ ನಮ್ಮ ಮನೆಗೆ ಬಂದು ಹೋಗಬೇಕು.
ರುದ್ರೇಶ್, ನೀ ನಿಜಕ್ಕೂ ಪುಣ್ಯಶಾಲಿನೇ ಕಣೋ.
ಯಾಕೆ?
ನನ್ನ ನಿನ್ನ ಸ್ನೇಹ ಆಗಿ ಸುಮಾರು 7-8 ವರ್ಷನೇ ಕಳೆದ್ರು ನೀನು ನನ್ನ ಕ್ಯಾರೆಕ್ಟರ್ ಏನು ಅಂತ ಅರ್ಥನೇ ಮಾಡ್ಕೊಂಡಿಲ್ಲ. ಆದ್ರೆ ನಿನ್ನ ಹೆಂಡತಿ ಪರಿಚಯದ ಮೂರೇ ಮೂರು ನಿಮಿಷದಲ್ಲಿ ನನ್ನ ಕ್ಯಾರೆಕ್ಟರ್ ಏನು ಅಂತ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ.
ಹೀಗೆ ಮಾತಾಡ್ತಿರ್ತೀರಾ? ನಿಮ್ಗೋಸ್ಕರ ಮಾಡಿರೋ ಬಿಸಿಬೇಳೆ ಬಾತು ತಣ್ಣಗಾಗ್ಬಿಡುತ್ತೆ, ಬನ್ನಿ ತಿನ್ನೂರಂತೆ.
ಏ ಉದ್ದೇಶ್, ನನ್ನ ಹೆಂಡತಿ ಬಿಸಿಬೇಳೆ ಬಾತ್ ಮಾಡಿದಾಳೆ, ನಡಿ ತಿನ್ನುವಂತೆ. ರಾಜೇಶ್ವರಿ, ರಾಜೇಶ್ವರಿ, ತಟ್ಟೆಗಾಕೆ. ಏ ಉದ್ದೇಶ್, ಬಿಸಿಬೇಳೆ ಬಾತ್ ಚೆನ್ನಾಗೈತೆ ಅಂತ ಹೆಚ್ಚಿಗೆ ತಿನ್ಬಿಟ್ಟಿಯಪ್ಪ, ಅಲರ್ಜಿ ಆಗ್ಬಿಡುತ್ತೆ. ತಗ್ಗಿ ಬಗ್ಗಿ ಯಾರ ಮನೆ ಊಟ ನೋಡ್ಕೊಂಡು ತಿನ್ನೋ, ಆಯ್ತಾ? ನಾನು ಬರ್ತೀನಿ, ಬೇಗ ಬಾ.
ಆಯ್ತು.
ನಿದ್ದೆ ಮಾಡ್ತಾ ಇದ್ದೆ.
ಅಲರ್ಜಿ,
ಅರ್ಧಂಬರ್ಧ ಎಲ್ಲ ಎಕ್ಕುಡ್ಸ್ಬಿಟ್ಟು
ಅಲರ್ಜಿ.
ಯಾವ ಉಳುಕ್ಬಿಟ್ಟೋದು.
ಈ ಸೃಷ್ಟಿಗೆ ಗುಡುಗು ಸಿಡಿಲಿನ ಆರ್ಭಟ ಹೇಗಿರ್ತೋ ಹಾಗೆ ಈ ಉದ್ದೇಶನ ಜೀವನದಲ್ಲಿ ಬರುವ ಏರು ಪೇರುಗಳನ್ನ ಅಲ್ಲೋಲ ಕಲ್ಲೋಲ ಮಾಡಿ ಅವುಗಳ ಮಧ್ಯೆ ಐಷಾರಾಮಿ ಜೀವನ ನಡೆಸುವುದೇ ಒಂದು ಥ್ರಿಲ್. ಹೆಚ್ಚಿಗೆ ತಿಂದ್ರೆ ಅಲರ್ಜಿ ಆಗೋದು ನನಗೆಲ್ಲ ಗೆಳೆಯ, ನಿನಗೆ. ಅಂತೂ ಈ ಸುಂದರ ರಾಜಶ್ರೀಯನ್ನ ನೀನೇ ಪರಿಚಯ ಮಾಡಿಸ್ಕೊಟ್ಟೆ. ಇದರಿಂದ ದಿನಕ್ಕೊಂದು ಸಲ ನಿನ್ನ ಪ್ರೀತಿಯ ನೇಳನ್ನ ಭೇಟಿಯಾಗೋಕೆ ಅವಕಾಶ ಸಿಕ್ತು. ಆದಷ್ಟು ಬೇಗ ನಿನ್ನ ಗುಡಿಯಲ್ಲಿರುವ ಅಕ್ಕಿಯನ್ನ ನನ್ನ ಬಾಳ ಪಂಜರದಲ್ಲಿ ಬಂಧಿಸಿ ನನ್ನ ಕೈ ತಾಳಕ್ಕೆ ತಕ್ಕಂತೆ ಕುಣಿಯುವಂತೆ ಮಾಡುತ್ತೇನೆ. ಆಗ ನೀನು ನೋಡುವೆ, ಈ ಜಗತ್ತು ನೋಡುವುದು ಈ ಉದ್ದೇಶನ ಸದುದ್ದೇಶವನ್ನ. ಈ ಉದ್ದೇಶ ಕಮಿಟ್ ಆದ್ರೆ ನನ್ ಮಾತ್ ನಾನೇ ಕೇಳೋದಿಲ್ಲ. That is Uddesh.